ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಹೊಸದಾಗಿ ನೋಟಿಫಿಕೇಶನ್ ಒಂದು ಆಗಿದೆ, ಹೊಸದಾಗಿ ನೋಟಿಫಿಕೇಶನ್ ಆಗಿದೆ. ಎಲ್ಲಿ ಅಂತ ಹೇಳ್ತೀನಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾವ ಯಾವ ಪೋಸ್ಟು ಎಲ್ಲಿ ಕಾಲಾಗಿದೆ ಎಲ್ಲ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಈ ಈ ಜಾಗದಲ್ಲಿ ಕರ್ನಾಟಕ ಸಹಕಾರ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಅಂತ ಇದೆ. ಈ ಸಂಸ್ಥೆಯಲ್ಲಿ ಎಫ್ ಡಿ ಎ ಮತ್ತು S D A equivalent. F D A ಇದೆ, ಫಾರ್ಮಸಿಸ್ಟ್ ಇದೆ, ಫಾರ್ಮಸಿಸ್ಟ್ ಇದೆ, ಎಫ್ ಡಿ ಎ ಇದೆ, ಫಾರ್ಮಸಿಸ್ಟ್ ಇದೆ. ಇನ್ನು ಎಸ್ ಡಿ ಎ ಅಂದರೆ ವಿಕ್ರಯ ಸಹಾಯಕರು ಅಂತ ಹೇಳಿದ್ದಾರೆ. ಅದು ವೇಕೆನ್ಸಿ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಸೊ ಅದು equivalent S D A. S D A ಅಂದರೆ ಸ್ಯಾಲ್ರಿ ಬೇಸಿಸಲ್ಲಿ ಹೇಳ್ತಾ ಇದ್ದೀನಿ, equivalent S D A basis salary ಇರುತ್ತೆ. ಸೊ ಇದ್ರದ್ದು ನೋಡ್ತಾ ಹೋಗೋಣ, ಇದ್ರ ನೋಡ್ತಾ ಹೋಗೋಣ. ಎಷ್ಟು ಪೋಸ್ಟ್ ಕಾಲಾಗಿದೆಯಪ್ಪ ಅಂದರೆ ಮೂವತ್ತ್ನಾಲ್ಕು ಪೋಸ್ಟ್ ಕಾಲಾಗಿದೆ, ಮೂವತ್ತ್ನಾಲ್ಕು ಪೋಸ್ಟ್ ಕಾಲಾಗಿದೆ. ಇನ್ನು ಮುಖ್ಯವಾಗಿ ಅತಿ ಮುಖ್ಯವಾಗಿ ಸಿಲೆಬಸ್ ಏನಪ್ಪ ಇದೆ ಅಂದರೆ ಕೋಆಪರೇಟಿವ್ ಇದೆ. ಸಿಲೆಬಸ್ ಏನಿದೆ? ಕೋಆಪರೇಟಿವ್ ಸಿಲೆಬಸ್ ಇದೆ. ಕೋಆಪರೇಟಿವ್ ನಿಮ್ಮ ಡಿ ಸಿ ಸಿ ಬ್ಯಾಂಕ್ಗೆ ಡಿ ಸಿ ಸಿ ಬ್ಯಾಂಕಿಗೆ ಏನು ಸಿಲೆಬಸ್ ಇತ್ತು ಸಿಮಿಲರ್ ಸಿಲೆಬಸ್ ಇದೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಡಿ ಸಿ ಸಿ ಬ್ಯಾಂಕ್ಗೆ ಏನು ಸಿಲೆಬಸ್ ಇತ್ತು ಅದೇ ಸಿಲೆಬಸ್ ಇದೆ. ನಿಮ್ಮ ಕೆ ಎಮ್ ಎಫ್ ಬರೆದ್ರಲ್ಲ ಅವಾಗ ಏನು ಸಿಲೆಬಸ್ ಇತ್ತು, ಆ ಕೋಆಪರೇಟಿವು, ಕೋಆಪರೇಟಿವ್ ಬ್ಯಾಂಕಿಂಗು, ಆಮೇಲೆ ನಿಮ್ಮ ಕಾನ್ಸ್ಟಿಟ್ಯೂಷನ್ನು, ಕನ್ನಡ, ಇಂಗ್ಲೀಷು, ಜಿ ಕೆ ಇತ್ತಲ್ಲ, ಅದೇ ಸಿಲೆಬಸ್ಸೇ ಇದಕ್ಕೂ ಇದೆ, ಸಿಮಿಲರ್ ಸಿಲೆಬಸ್ ಇದೆ. ಸೊ ಆರಾಮ್ಸೆ ಓದ್ಕೊಳ್ಳಿ. ಈಗಾಗಲೇ ನಮ್ಮ ಹುಡುಗರು ಚಿಕ್ಕಮಗಳೂರು ಭಾಳ ದೊಡ್ಡ ಮಟ್ಟದಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. Selection selection in the sense ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸ್ಕೋರ್ ಮಾಡಿದ್ದಾರೆ, ಒಳ್ಳೊಳ್ಳೆ ಸ್ಕೋರ್ ಆಗಿರೋರು ಇದ್ದಾರೆ. ನಮ್ಮ ಮೆಟೀರಿಯಲ್ ಓದಿ ತುಂಬ ಚೆನ್ನಾಗಿ ಸ್ಕೋರ್ ಆಗಿರೋರು ಇದ್ದಾರೆ. ಚಿಕ್ಕಮಂಗ್ಳೂರಲ್ಲಿ ಒಳ್ಳೆ ಸ್ಕೋರ್ ಆಗಿದೆ. ಇನ್ನು ಮಂಡ್ಯದಲ್ಲಿ ಸೆಲೆಕ್ಷನ್ ಆಗಿ ಹೊರಟೋಗಿದ್ದಾರೆ. ಸೆಲೆಕ್ಷನ್ ಒಂದು ಅರ್ಧಕ್ಕರ್ಧ ಜನ ನಮ್ಮ ಹುಡುಗರು ಇದ್ದಾರೆ ಮಂಡ್ಯದಲ್ಲಿ. ಸೆಲೆಕ್ಷನ್ ಲಿಸ್ಟಲ್ಲಿ ಅರ್ಧಕ್ಕರ್ಧ ಜನ ನಮ್ಮ ಮೆಟೀರಿಯಲ್ ಓದಿ ಒಳಗಡೆ ಹೋಗಿರೋರೇ ಇದ್ದಾರೆ. ಇನ್ನು ಕೊಡಗಲ್ಲೂ ಅಷ್ಟೇ ಅರ್ಧಕ್ಕರ್ಧ ಜನ ನಮ್ಮ ಹುಡುಗರೇ ಇದ್ದಾರೆ. ದಕ್ಷಿಣ ಕನ್ನಡ ಒಳ್ಳೆ ಸ್ಕೋರ್ ಆಗಿರೋರು ಇದ್ದಾರೆ. ಇದೇ ರೀತಿ ಒಳ್ಳೆ ಅದ್ಭುತವಾದಂಥ ಮೆಟೀರಿಯಲ್ಲು ಟೈಪ್ಡ್ ಕಾಪಿ ರೆಡಿ ಇದೆ, ಟೈಪ್ಡ್ ಕಾಪಿ ರೆಡಿ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಿಮ್ಮ cooperative and banking material ready ಇದೆ. ಯಾರಿಗಾದ್ರೂ ಬೇಕಿದ್ದರೆ, ಅವಶ್ಯಕತೆ ಇದ್ದರೆ ಈ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಒಳಗಡೆ ಎಂಟ್ರಾಗೋಣ. ಇವಾಗ ಕಾಲಾಗಿರ್ತಕ್ಕಂಥದ್ದು ಎಫ್ ಡಿ ಎ ಎಲ್ಲಿ ಕಾಲಾಗಿದೆ, ಕೋಆಪರೇಟಿವ್ ಸಂಬಂಧಪಟ್ಟಂಥ ಒಂದು ಯಾವುದೋ ಒಂದು ಇದರಲ್ಲಿ ಕಾಲಾಗಿದೆ. ಅರ್ಥ ಆಗ್ತಾ ಇದೆಯಾ? D C C bank D C C bank ಮತ್ತು ಕೆ ಎಮ್ ಎಫ್ಗೆ ಏನು ಸಿಲೆಬಸ್ ಇದೆ ಅದೇ ಸಿಲೆಬಸ್ ಇದಕ್ಕೂ ಇದೆ. ಸೊ ಒಳಗಡೆ ಎಂಟ್ರಾಗೋಣ. ಮೆಟೀರಿಯಲ್ ಬೇಕಾದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಎಲ್ಲಿ ಕಾಲಾಗಿದೆಯಪ್ಪ ಅಂದರೆ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತದಲ್ಲಿ ಕಾಲಾಗಿದೆ. ಈ ಸಂಸ್ಥೆ ಎಲ್ಲಿದೆಯಪ್ಪ ಅಂದರೆ ಚಾಮರಾಜಪೇಟೆನಲ್ಲಿ. ಎಲ್ಲಿದೆ? ಚಾಮರಾಜಪೇಟೆನಲ್ಲಿದೆ. ಇನ್ನು ಯಾವತ್ತು ಕಾಲಾಗಿದೆ? ಅಧಿಸೂಚನೆ ಹೊರಡಿಸಿರ್ತಕ್ಕಂಥ ದಿನಾಂಕ ಹದಿನಾಲ್ಕು ಎಂಟು ಇಪ್ಪತ್ತೈದನೇ ತಾರೀಕು.
ಇನ್ನು ಒಟ್ಟು ಹುದ್ದೆಗಳ ಸಂಖ್ಯೆ ಮೂವತ್ತ್ನಾಲ್ಕು. ಇನ್ನು ಹೆಂಗೆ ಅಪ್ಲಿಕೇಶನ್ ಯಾವ ಥರ ಹಾಕ್ಬೇಕಪ್ಪ ಅಂದರೆ ಇಲ್ಲಿ ಕೊಟ್ಟಿದೆ ನೋಡ್ರಿ, ಇಲ್ಲಿ ಒಂದು ವೆಬ್ಸೈಟ್ ಲಿಂಕ್ ಇದೆ. ಈ ಲಿಂಕ್ ಮುಖಾಂತರ ನೀವು ಹಾಕಬೇಕಾಗುತ್ತೆ. ಈ ಲಿಂಕ್ ಮುಖಾಂತರ ಅಪ್ಲಿಕಾ ಅಪ್ಲಿಕೇಶನ್ ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಯಾವ್ಯಾವ ಹುದ್ದೆ ಕಾಲಾಗಿದೆಯಪ್ಪ ಅಂದರೆ ಫಾರ್ಮಸಿಸ್ಟ್ ಅಂತಕ್ಕಂಥ ಒಂದು ಹುದ್ದೆ ಕಾಲಾಗಿದೆ. ಯಾವ ಹುದ್ದೆ ಕಾಲಾಗಿದೆ? ಫಾರ್ಮಸಿಸ್ಟ್ ಅಂತಕ್ಕಂಥ ಹುದ್ದೆ ಕಾಲಾಗಿದೆ. ಎಷ್ಟು ಹುದ್ದೆ ಇದೆ? ಏಳು ಹುದ್ದೆ ಇದೆ. ರೋಸ್ಟರ್ನ ಚೆಕ್ ಮಾಡ್ಕೊಳ್ಳಿ, ರೋಸ್ಟರ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ಪ್ರಥಮ ದರ್ಜೆ ಸಹಾಯಕರು ನಿಮಗೆ ಗೊತ್ತು ಎಫ್ ಡಿ ಎ ಅಂತ ಹತ್ತು ಪೋಸ್ಟ್ ಇದೆ. ರೋಸ್ಟರ್ನ ಚೆಕ್ ಮಾಡ್ಕೊಳ್ಳಿ. ರೋಸ್ಟರ್ನ ಚೆಕ್ ಮಾಡೋದು ಯಾರ್ಯಾರಿಗೆ ಎಷ್ಟೆಷ್ಟು ವೇಕೆನ್ಸಿ ಬರುತ್ತೆ ಅಂತ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಲೆಂತಿ ಆಗುತ್ತೆ, ಚೆಕ್ ಮಾಡ್ಕೊಳ್ಳಿ. ಇನ್ನು ವಿಕ್ರಯ ಸಹಾಯಕರು, ವಿಕ್ರಯ ಸಹಾಯಕರ ಸ್ಯಾಲ್ರಿ ನೋಡಿದ್ರೆ ಎಸ್ ಡಿ ಎ, ಇದು ಹಳೆ ಸ್ಯಾಲ್ರಿ, ಇದೆಲ್ಲ ಇದೆಲ್ಲ ಹಳೆ ಸ್ಯಾಲ್ರಿ. ಮತ್ತೆ ಹೇಳ್ತಾ ಇದೀನಿ, ತುಂಬ ಹಳೆ ಸ್ಕೇಲ್ನ ಹಾಕಿದರೆ ಎಲ್ಲ ರಿವೈಸ್ ಆಗಿರುತ್ತೆ, ರಿವೈಸ್ ಆಗಿರುತ್ತೆ. ಇನ್ನು ಹದಿನಾರು ವೇಕೆನ್ಸಿ ಇದ್ದಾವೆ, ಹದಿನಾರು ವೇಕೆನ್ಸಿ ಇದ್ದಾವೆ. ಇನ್ನು ನಿಮ್ಮ ವಿಕ್ರಯ ಸಹಾಯಕರು, ವಿಕ್ರಯ ಸಹಾಯಕರು ರಾಜ್ಯ ಇದರಲ್ಲಿ ಯಾವುದರಲ್ಲಿ ತ್ರೀ ಸೆವೆಂಟಿ ಒನ್ ಜೆನಲ್ಲಿ ಒಂದು ಪೋಸ್ಟ್ ಇದೆ, ಒಂದು ಪೋಸ್ಟ್ ಇದೆ. ಸೊ ಈ ರೋಸ್ಟರ್ನ ಕ್ಲಿಯರ್ ಕಟ್ಟಾಗಿ ಚೆಕ್ ಮಾಡ್ಕೊಳ್ಳಿ, ಯಾರ್ಯಾರಿಗೆ ಬರುತ್ತೆ ಅವ್ರು ಮಾತ್ರ ಅಪ್ಲೈ ಮಾಡಿ. ನೆಕ್ಸ್ಟ್ ವಿದ್ಯಾರ್ಹತೆ ನೋಡ್ತಾ ಹೋಗೋಣ, ವಿದ್ಯಾರ್ಹತೆ ಏನೇನಿದೆ ಅಂತ ನೋಡ್ತಾ ಹೋಗೋಣ. ಇನ್ನು ಫಾರ್ಮಸಿಸ್ಟ್ ಹುದ್ದೆಗೆ ಅಂಗೀ ಸರ್ಕಾರದ ಅಂಗೀಕೃತ ಸಂಸ್ಥೆಯಿಂದ ಡಿಪ್ಲೊಮೊ ಇನ್ ಫಾರ್ಮಸಿಯಲ್ಲಿ ತೇರ್ಗಡೆ ಆಗಿರಬೇಕು ಅಂತ ಹೇಳಿದರೆ, ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನಲ್ಲಿ ಜ್ಞಾನ ಹೊಂದಿರಬೇಕು ಅಂತ ಹೇಳಿದರೆ, ಕನ್ನಡ ಬರೆಯೋ ಓದೋ ಸಾಮರ್ಥ್ಯ ಇರಬೇಕು ಅಂತ ಹೇಳಿದರೆ. ಇನ್ನು ಪ್ರಥಮ ದರ್ಜೆ ಸಹಾಯಕರು ನೋಡ್ತಾ ಹೋಗೋದಾದರೆ ಭಾರತದ ಕಾನೂನಿನಡಿಯಲ್ಲಿ ಸ್ಥಾಪನೆಯಾದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯಲ್ಲಿ ತೇರ್ಗಡೆ ಆಗಿರಬೇಕು ಅಂತ ಹೇಳಿದರೆ, ಯಾವುದೇ ಒಂದು ಡಿಗ್ರಿ ಪಾಸ್ ಆಗಿದ್ರೆ ಸಾಕು. ಇನ್ನು ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನಲ್ಲಿ ಜ್ಞಾನ ಹೊಂದಿರಬೇಕು. ಇನ್ನು ಕನ್ನಡ ಓದುವ ಮತ್ತು ಬರೆಯುವ ಸಾಮರ್ಥ್ಯ ಸ್ಪಷ್ಟವಾಗಿ ಗೊತ್ತಿರಬೇಕು ಅಂತ ಹೇಳಿದರೆ. ಇನ್ನು ವಿಕ್ರಯ ಸಹಾಯಕರು ನೋಡ್ತಾ ಹೋಗೋದಾದರೆ ದ್ವಿತೀಯ ಪಿ ಯು ಸಿಯಲ್ಲಿ ತೇರ್ಗಡೆ ಆಗಿರಬೇಕು, ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನಲ್ಲಿ ಜ್ಞಾನ ಹೊಂದಿರಬೇಕು, ಕನ್ನಡ ಓದಕ್ಕೆ ಬರೆಯೋಕ್ಕೆ ಬರಬೇಕು ಅಂತೇಳಿ ಹೇಳ್ತಾರೆ. ಇನ್ನು ವಯೋಮಿತಿ ಭಾರಿ important. General merit thirty five ಒಳಗಡೆ ಇರಬೇಕು. General merit thirty five, two A two B three A three B thirty eight years ಇರಬೇಕು. ತರ್ಟಿ ಏಯ್ಟ್ ಎಷ್ಟು years? Thirty eight years, thirty eight. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಕ್ಯಾಟಗರಿ ಒನ್ಗೆ ಫಾರ್ಟಿ ಇಯರ್ಸ್ ಮೀರಿರಬಾರ್ದು ಅಂತ ಹೇಳ್ತಾರೆ. ಸೊ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒನ್ಗೆ ಐನೂರು ರೂಪಾಯಿ ಫೀಸ್ ಇದ್ದರೆ ಎಲ್ಲ ಬೇರೆ ಇತರೆ ವರ್ಗಗಳಿಗೆ ಸಾವಿರ ರೂಪಾಯಿ ಫೀಸ್ ಇದೆ. ಇನ್ನು ಅರ್ಜಿ ಶುಲ್ಕ ಪ್ರಾರಂಭದ ದಿನಾಂಕ ಹದಿನಾರು ಎಂಟರಿಂದ ಪ್ರಾರಂಭಿಸ್ತಾ ಇದ್ದಾರೆ. ಹದಿನಾರು ಎಂಟರಿಂದ ಪ್ರಾರಂಭ ಆದರೆ ಹದಿನಾಲ್ಕು ಒಂಬತ್ತಕ್ಕೆ ಎಂಡ್ ಆಗ್ತಾ ಇದೆ. ಎಷ್ಟನೇ ತಾರೀಕು ಎಂಡ್ ಆಗ್ತಾ ಇದೆ? ಹದಿನಾಲ್ಕು ಒಂಬತ್ತಕ್ಕೆ ಎಂಡ್ ಆಗ್ತಾ ಇದೆ. ಕಾಣಿಸ್ತಾ ಇದೆಯಾ? ಹದಿನಾಲ್ಕು ಒಂಬತ್ತು ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಹದಿನಾಲ್ಕು ಒಂಬತ್ತಕ್ಕೆ ಎಂಡ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಅಪ್ಲೈ ಮಾಡಿ.
Those are eligible apply ಮಾಡ್ಕೊಳ್ಳಿ, ಜಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಕಂಪ್ಲೀಟಾಗಿ ನೆಕ್ಸ್ಟ್ ಸಿಲೆಬಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಕೋಆಪ್ರೇಟಿವ್ ರಿಲೇಟೆಡ್ ಸಿಲೆಬಸ್, ಕೋಆಪರೇಟಿವ್ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. Cooperative D C C bank and K M F ಇರ್ತಕ್ಕಂಥ ಸಿಲೆಬಸ್ಸೇ ಇದಕ್ಕೂ ಇದೆ. ಯಾರಿಗಾದರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಆಲ್ರೆಡಿ ಎಲ್ಲ ಎಕ್ಸಾಮ್ಸಲ್ಲೂ ನಿಮ್ಮ ಡಿ ಸಿ ಸಿ ಬ್ಯಾಂಕ್ಸಲ್ಲಿ ಸಕ್ಸಸ್ ಆಗಿರ್ತಕ್ಕಂಥ ಅದ್ಭುತವಾದಂಥ ಮೆಟೀರಿಯಲ್ ಟೈಪ್ಡ್ ಕಾಪಿ ಇದೆ ಆ್ಯಂಡ್ ಅಡ್ವಾನ್ಸ್ಡ್ ವರ್ಷನ್. ಎಲ್ಲ ಎಕ್ಸಾಮ್ಸಲ್ಲೂ ನೂರಿಪ್ಪತ್ತರಿಂದ ನೂರೈವತ್ತು ಕ್ವಶನ್ಸ್ ಬಂದಿದ್ದಾವೆ. ಈಗ ಮಾಡಿರೋದಂತೂ ಇನ್ನೂ ಇನ್ನೂ ಒನ್ ಸಿಕ್ಸ್ಟಿ ಪ್ಲಸ್ ಹೋಗುತ್ತೆ, ಅಷ್ಟು ನೀಟ್ ಅಚ್ಚುಕಟ್ಟಾಗಿದೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತಗೊಳ್ಳಿ. ನೀವೇ ಮಾಡ್ಕೋತೀವಿ ಅಂದರೆ ಹಳೆ ವಿಡಿಯೋಸಲ್ಲಿ ಹೇಳಿದ್ದೀನಿ ಯಾವ ಥರ ಮಾಡ್ತಾರೆ ಅಂತ, ಮಾಡ್ಕೋಬೋದು ಮಾಡ್ಕೋಬೋದು. ಟೈಮ್ ಇಲ್ಲ ಅಂತಕ್ಕಂಥವ್ರು ಯಾರಿಗಾರು ಅವಶ್ಯಕತೆ ಇದೆ, ನಮ್ಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ತೊಗೊಂಡು ಓದಿ, ಆರಾಮ್ಸೆ ಓದಿ. ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗ್ ಆರಾಮ್ಸೆ ಆಗುತ್ತೆ. ಏನು ಮೆಟೀರಿಯಲ್ ಕೊಟ್ಟಿದ್ದೋ ಅದರಲ್ಲೇ ಎಲ್ಲ ಬರ್ತವೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಯಾರ್ಯಾರು ಅಪ್ಲೈ ಮಾಡ್ತೀರೋ ಮಾಡ್ಕೊಳ್ಳಿ. ಯಾರಿಗಾದ್ರೂ ಅವಶ್ಯಕತೆ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಮುಂದೆಗಡೆ ಫ್ರಂಟ್ಸ್ ಇದರಲ್ಲಿ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.